ನನಗೆ
ರವಿ ಸರ್ ಪಾಪ ಇವತ್ತಿಗೂ ಸಫರ್ ಮಾಡ್ತಿದ್ದಾರೆ. ರವಿ ಸರ್ ಬೆನ್ಮೂಳೆ.
ನೋಡಿ, ಅಂಥ ಉದಾಹರಣೆಗಳಿರ್ಬೇಕಾದ್ರೆ ನನಗೆ ಯಾಕೆ ಬೇಕು ಸರ್? ನನಗೆ ಯಾಕೆ ಬೇಕು ಹೇಳಿ? ಇಲ್ಲ, ರಾಜ ಆರಾಮಾಗಿ ಓಡಾಡ್ಕೊಂಡು ಯುದ್ಧ ಮಾಡ್ಕೊಂಡು ಹಂಗೆ ಓಡಾಡ್ಕೊಂಡಿದ್ದ ಅಂದರೆ ಪರವಾಗಿಲ್ಲ. ಪ್ರತಿಯೊಂದರಲ್ಲೂ ಒಂದು ಏನೋ ಬಂದೇ ಬರುತ್ತೆ ತಾನೆ. ಬೇಡ ಸರ್. ಸಾಯಿರಾ ನರಸಿಂಹ ರೆಡ್ಡಿ ಮಾಡ್ಬೇಕಾದ್ರು ನನಗೆ ಅದರಲ್ಲೂ ಸುಮ್ಮನೆ ಒಂದು ಕುದುರೆ ನಿಂತ್ಕೊಬೇಕು, ನಿಂತ್ಕೊಂಡು ಎಲ್ಲೆಲ್ಲ ಕರ್ಕೊಂಡು ಹೋಗ್ಬಿಟ್ಟಿತ್ತು. ಹುಲಿ ಒಳಗಡೆ ನನ್ನ ಶೂ ಸಿಗಾಕೊಂಡಿದ್ದಕ್ಕೆ, ಅದು ಯಾರು ಪಕ್ಕದಲ್ಲಿ ಹೀರೋಯಿನ್ ಅಸಿಸ್ಟೆಂಟ್ ಛತ್ರಿ ಓಪನ್ ಮಾಡಿದ್ದಕ್ಕೆ ನನ್ನ ಕುದುರೆ ಕಾಡು ಒಳಗಡೆ ಹೋಗ್ಬಿಟ್ಟಿತ್ತು. ಎಲ್ಲ ಏನೇ ಸ್ಟೋರಿ ಇದೆ ಗೊತ್ತಾ ಅದು. ಅಲ್ಲೆಲ್ಲ ಹೋಗಿ ನಾನು ಎಲ್ಲೋ ಕರ್ಕೊಂಡು ಹೋಗ್ಬಿಟ್ಟಿದೆ. ನಾನು ನಿಂತ್ಕೊಂಡು ನನಗೆ ಇನ್ನು ಮುಂದೆ ಹೋಗ್ಬಿಡುತ್ತೆ ಅಂತ ಅಂದೆ. ಅವ್ರು ಬರೋ ತನಕ ಒಂದು ಹನ್ನೆರಡು ಹದಿಮೂರು ನಿಮಿಷ ಆಗಿದೆ ಅವ್ರು ನನ್ನ ಹುಡ್ಕೊಂಬರೋಕ್ಕೆ.
ಅಲ್ಲಿ ಹಂಗೆ ಇದ್ದೀರಾ?
ಈ ಈ ನನಗೆ ಎಲ್ಲಿಂದ ಏನು ಬರುತ್ತೋ ಏನೋ ಗೊತ್ತಿಲ್ಲ. ಈ ತಿರುಪತಿ ಕಾಡು
ಗೊತ್ತಾಯ್ತು.
ಬಟ್ ಲಗಾಮ್ ಹಿಡ್ದಿದ್ರಲ್ವಾ, ಹಿಡ್ ಲಗಾಮ್ ಹಿಡಿತಿದ್ರೆ ಹಿಡಿಯಕ್ ಬರ್ತಿತ್ತ ಇನ್ನು?
ತಿಕ್ಕ ಸರ್. ಲಗಾಮಲ್ಲಿ ಅಷ್ಟು ಕಂಟ್ರೋಲ್ ಇದ್ದಿದ್ರೆ ಕುದುರೆ ಯಾಕೆ ಅಲ್ಲಿವರೆಗೆ ಬಂದಿದೆ? ಅಲ್ಲೇ ಹಿಡಿತಾ ಇದ್ನಲ್ಲ. ಈಗ ಏನಾಗಿದೆ, ರಾಜರದು ಶೂಸ್ ಇರುತ್ತೆ ಗೊತ್ತಾ ನಿಮಗೆ, ಹಿಂಗಿದೆ ಗೊತ್ತಾ, ಅದು ಸ್ಯಾಡ್ಲಲ್ಲಿ ಸಿಗಾಕೊಂಡ್ಬಿಟ್ಟಿದೆ, ಬರ್ತಾ ಇಲ್ಲ. ಆ ಶೂಸ್ ಬೇರೆ ಇಷ್ಟ ಇದೆ, ಬಿಚ್ಚಾಕಿ ನನಗೆ ಹಿಂಗೆ ಬಗ್ ಇದು ಬಿಚ್ಚಕ್ಕೆ ಹೋಗಿ ಇದೇನಾರು ಎಗರಿದ್ರೆ ಮತ್ತೆ ಅನ್ಬಿಟ್ಟು ಅದು ಅವ್ರು ಹೇಳಿರ್ತಾರೆ ಛತ್ರಿ ಓಪನ್ ಮಾಡಬೇಡಿ ಅಂತ. ಇವ್ರ ಪಾಪ ಅಸಿಸ್ಟೆಂಟ್ ಗೊತ್ತಾದೆ ಛತ್ರಿ ಗಿತ್ರಿ ಹಿಡಿದ್ಬಿಟ್ರು. ಬಟ್ ಅದನ್ನ ನೋಡಿದ್ಮೇಲೆ ನೀವು ನಂಬಲ್ಲ, ಒಬ್ಬ ವ್ಯಕ್ತಿ ಆ ಕಡೆ ವಿಜಯವ್ರ ಕುದುರೆ ಇಟ್ಕೊಂಡಿರೋರು, ಇನ್ನೊಬ್ಬ ನನ್ನ ಕುದುರೆ ಇಟ್ಕೊಂಡಿರೋರು. ಅದಾದ್ಮೇಲೆ ನಾನು ಶಾರ್ಟ್ ಬಂತು. ನಾನು ಹಂಗೂ ಕೇಳಿದೆ, ಸರ್ ಏನು ಸರ್ ಇದು ಅಂತ. ಹಿಂಗೆ ಕರ್ಕೊಂಡು ಹೋಗೋದು ಅಂದರು. ನಾನು ನೋಡಿದ ನಿಮ್ಮ ನಮ್ಮ ಅಪ್ಪನೇ ಗೊತ್ತಲ್ಲ, ಅವ್ರು ಯಾವನಾರ ಗ್ರೀನ್ ಗೀನ್ ಬಟ್ಟೆ ಕೊಟ್ಬಿಟ್ಟು ನನ್ನ ಕುದುರೆ ಹಿಂಗೆ ಹಿಡ್ಕೊಂಡು ಕರ್ಕೊಂಡು ಹೋಗಕ್ಕೆ ಹೇಳಿ, ನಾನು ಬರ್ತೀನಿ, ಇಲ್ಲ ನಾನು ನಡ್ಕೊಂಡು ಬರ್ತೀನಿ ಸರ್, ನನಗೆ ಬೇಡ.
ಅದಕ್ಕೆ ಹತ್ಸಿ.
ನಾನು ಹಿಂಗೆ ಹಿಡ್ಕೊಂಡು ಈ ಕಡೆದು ಅವರು ಹೇಳಿದ್ರು, ಹೆಂಗೂ ಹಿಡ್ಕೊಂಡಿದ್ದೆ ನನ್ನ ಕುದುರೆ ಹಿಡ್ಕೊಂಬಿಡು ಅವ್ರು. ಅಂದರೆ ಆ ಭಯ ಆಗುತ್ತೆ ಅದು ಆ ಟೈಮಲ್ಲಿ. ನಾವು ಬರೀ ಜೀನ್ಸ್ ಪ್ಯಾಂಟ್ ಗೀನ್ಸ್ ಪ್ಯಾಂಟ್ ಹಾಕಿದ್ರೆ ಮೇಡಮ್ ಅಟ್ಲೀಸ್ಟ್ ಎಗರೋಕೋ ಗಿಗರೋಕೋ ಏನೋ ನೋಡ್ಬೋದು. ಅದು ಇಲ್ಲಿಂದ ಹಿಂಗೆ ಕೂರ್ಸಿರ್ತಾರೆ ನಮ್ಮನ್ನು, ಉಸಿರಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. It is not as easy opening this zip. It is difficult.